ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಇವತ್ತು ನಾನು ಕನ್ನಡದ ಖ್ಯಾತ ಶಿಕ್ಷಣ ತಜ್ಞರಾಗಿ, ಸಾಂಸ್ಕೃತಿಕ ಚಿಂತಕರಾಗಿ, ಬರಹಗಾರರಾಗಿ ಪ್ರಸಿದ್ಧರಾಗಿರುವಂತಹ ಚಿ. ನ. ಮಂಗಳ ಅವರ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಚಿ. ನ. ಮಂಗಳ ಅವರು 1938ನೇ ಇಸ್ವಿಯ ಏಪ್ರಿಲ್ 10ನೇ ತಾರೀಕು ಬೆಂಗಳೂರಿನಲ್ಲಿ ಜನಿಸ್ತಾರೆ. ಅವರ ತಂದೆ ನರಸಿಂಹಮೂರ್ತಿ ಸರ್ಕಾರಿ ಇಲಾಖೆಯಲ್ಲಿ ಕಾರ್ಯದರ್ಶಿಗಳಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅವರ ತಾಯಿ ರಾಜೇಶ್ವರಿ. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಬೆಂಗಳೂರಿನಲ್ಲಿ ಪಡ್ಕೊಳ್ತಾರೆ. SSLCಯವರೆಗಿನ ಶಿಕ್ಷಣವನ್ನು ಮಂಡ್ಯದಲ್ಲಿ ಪಡ್ಕೊಳ್ತಾರೆ. ಅದಾದ ನಂತರದಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ MA ಪದವಿಯನ್ನು ಕೂಡ ಪಡ್ಕೊಳ್ತಾರೆ. 1959ನೇ ಇಸ್ವಿಯಲ್ಲಿ ಆಚಾರ್ಯ ಪಾಠಶಾಲಾ ಕಾಲೇಜಿನಲ್ಲಿ ತಮ್ಮ ಒಂದು ವೃತ್ತಿ ಜೀವನವನ್ನು ಪ್ರಾರಂಭ ಮಾಡ್ತಾರೆ. ಅದಾದ ನಂತರ ಹಲವಾರು ಕಡೆ ತಮ್ಮ ಒಂದು ವೃತ್ತಿ ಜೀವನವನ್ನು ಕೂಡ ಅವರು ಮುಂದುವರಿಸ್ಕೊಂಡು ಹೋಗ್ತಾರೆ. ವಿದೇಶದಲ್ಲಿ ಅಲ್ಲಿನ ಒಂದು ಶಿಕ್ಷಣ ಪದ್ಧತಿ ಅಂದರೆ ವಿದ್ಯಾಭ್ಯಾಸ ಪದ್ಧತಿ ಹೇಗಿದೆ ಅನ್ನೋದರ ಕುರಿತು ಆ ಒಂದು ಅಧ್ಯಯನ ಮಾಡಬೇಕು ಅಂತ ಹೇಳಿ 1982ರಲ್ಲಿ ಒಮ್ಮೆ ಮತ್ತು 1984ನೇ ಇಸ್ವಿಯಲ್ಲಿ ಒಮ್ಮೆ ಅಮೇರಿಕಾ, ಇಂಗ್ಲೆಂಡ್ ಹಾಗೂ ಯುರೋಪಿನ ಇನ್ನೂ ಕೆಲವಷ್ಟು ರಾಷ್ಟ್ರಗಳಿಗೆ ಅವರು ಪ್ರವಾಸವನ್ನು ಕೂಡ ಕೈಗೊಂಡು ಅಲ್ಲಿನ ಶಿಕ್ಷಣ ಪದ್ಧತಿಯ ಬಗ್ಗೆ ಹಲವಾರು ಮಾಹಿತಿಯನ್ನು ಕೂಡ ಅವರು ಕಲೆ ಹಾಕ್ತಾರೆ. ಅದಾದ ನಂತರದಲ್ಲಿ ಚಿ. ನ. ಮಂಗಳ ಅವರ ಬರವಣಿಗೆಗಳು ಅವರ ವೃತ್ತಿ ಜೀವನದ ಕುರಿತಾಗಿ ಹೆಚ್ಚಿನ ಒಂದು ಬೆಳಕನ್ನು ಚೆಲ್ತಾ ಹೋಗುತ್ತೆ. ಅವರ ಕೆಲವೊಂದಷ್ಟು ಕೃತಿಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಭಾರತೀಯ ಸ್ತ್ರೀ ಲೇಖನ ಮಾಲಿಕೆ, ಮಹಾತ್ಮರ ಬೆವರಿಗಾಗಿ, ಹೆಲನ್ ಕೆಲ್ಲರ್, ಅಭಾಗಿನಿ ಹಾಗೂ ಹುಲಿಯ ಬೆನ್ನೇರಿದಾಗ. ಇದರ ಜೊತೆಗೆ ಇನ್ನೂ ಕೆಲವೊಂದಷ್ಟು ಕೃತಿಗಳು ಅವರ ಒಂದು ಗ್ರಂಥದ ಒಳಗಡೆ ಇದೆ ಅಂತ ಹೇಳಿ ಹೇಳಬಹುದು. ಇದಾದ ನಂತರದಲ್ಲಿ ಅವರ ಪ್ರಶಸ್ತಿಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಮಾತೋಶ್ರೀ ರತ್ನಮ್ಮ ಹೆಗಡೆ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ, ರಾಜ್ಯ ಸರ್ಕಾರದ ಬಹುಮಾನ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳು ಅವರ ಮುಡಿಗೆ ಏರಿದ್ದಾವೆ.